ಕೈ ಕೊಡು. Hey guys, welcome to new vlog. ಇವಾಗ ಭಾನುವಾರ ಇರೋದ್ರಿಂದ ಬೆಳಗ್ಗೆ ಇವಾಗ ಟೈಮು ಹನ್ನೊಂದು ಗಂಟೆ ಆಗದೆ. ಸೊ ನಾನು ಮತ್ತೆ ಇವನು ಕಟಿಂಗ್ ಮಾಡ್ಸಕ್ಕಂತ ಹೋಗ್ತಿದ್ದೀನಿ. ಕಟಿಂಗ್ ಮಾತ್ರ ನಾನು ಒಬ್ಬನೇ ಮಾಡಿಸೋದು. ಏನು ಮಾಡೋದು, ಫ್ರೆಂಡ್ಸ್ನ ಕೂಗದೆ ಯಾರೂ ಬರಲಿಲ್ಲ, ಇವನು ಮಾತ್ರ ಬಂದ. ಇವಾಗ ಹೋಗಿ ಕಟಿಂಗ್ ಮಾಡಿಸ್ಬೇಕು. ಯಾವ ಥರ ಕಟಿಂಗ್ ಮಾಡಿಸೋದಂತ ಪ್ಲಾನ್ ಮಾಡ್ತಿದ್ದೀನಿ. ಫೈನಲಿ ಕಟಿಂಗ್ ಶಾಪಿಗೆ ಬಂದಾಯ್ತು. ಇಲ್ಲಿ ನೋಡ್ಬೋದು ಕಟಿಂಗ್ ಮಾಡ್ತವ್ರೆ. ನಾವು ಕೂಡ ಇಲ್ಲಿ ಕೂತಿದ್ದೀವಿ ಸಿಸ್ಟಮ್ ಆಗಿ. ಸೊ ನಾವು ಮಾಡಿಸ್ಬೇಕು, ಇವ್ರದ್ದಾದ್ಮೇಲೆ ನಮ್ಮದೇ ಕಟಿಂಗ್ ಮಾಡಿಸೋದು.
ಕಟಿಂಗ್ ಮಾಡಕ್ ಮುಂಚೆ ನಮ್ ಶರ್ಟ್ ಹೆಂಗಿದ್ದ, ಕಟಿಂಗ್ ಮಾಡಾದ್ಮೇಲೆ ತೋರಿಸ್ತೀವಿ.
ಸೊ ಇವಾಗ ಹಿಂಗಿದ್ದೀನಿ, ಕಟಿಂಗ್ ಮಾಡಾದ್ಮೇಲೆ ಹಿಂಗಿರ್ತೀನೋ ನೋಡ್ರಿ ಅಂತೆ. ಇದು ಬಿಫೋರ್, ಆಮೇಲೆ ಬರೋದು ಆಫ್ಟರ್.
ಹ್ಮ್ ಏನಾದ್ ನೀನು ವಿಡಿಯೋ ಮಾಡ್ತೀಯ, ಸುಳ್ಳೆ ತರ ಕಟ್ ಮಾಡಲ್ಲ, ಇಲ್ಲ ಅರ್ಧ ಕೂದಲು ಎತ್ಬಿಟ್ಟಲ್ಲ, ಏನ್ ಪ್ರಯೋಜನ?
ಮಾತಾಡು ಏನಾದ್ರು ಇರ್ಲಿ. ಇವಾಗ ಹೆಂಗೋ ಕಟಿಂಗ್ ಮಾಡ್ಸಾಗಿದೆ. ಅಂದ್ರೆ ಸ್ವಲ್ಪ ಚೆನ್ನಾಗಿ ಕಾಣೋ ತರನೇ ಮಾಡಿರ್ಬೋದೇನೋ ಗೊತ್ತಿಲ್ಲ,
ಆಟ ತರ ಮಾಡೋದು
ಏನೋ ಒಂದು ಮಸ್ತಾಗಿ ಮಾಡಿರೋ ತರ ಅನ್ನಿಸ್ತೈತೆ. ಸೊ ಇವಾಗ ಮನೆಗೆ ಹೋಗಿ ಸ್ನಾನ,
ಅಲ್ಲಿ ತೋರ್ಸಿರೋ ಕಟಿಂಗ್ ನೋಡ್ಬಿಟ್ರೆ ಇಲ್ಲಿ ಮಾಡಿರೋದು ಒಂದಕ್ಕೊಂದು ಡಿಫ್ರೆಂಟು.
ಅಯ್ಯೋ ಹೆಂಗೋ ಒಂದ್ ಮಾಡವ್ರೆ. ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಬಿಟ್ಟು ಆಮೇಲೆ ಸಿಸ್ಟಮ್ ಆಗಿ ರೆಡಿ ಆಗ್ಬಿಟ್ಟು ತೋರಿಸ್ತೀನಿ. ಆಮೇಲೆ ನೋಡಿ ಹೆಂಗಿರುತ್ತೆ ಅಂತ. ಅಲ್ಲಿ ತನಕ ಬಾಯ್. ಸೊ ಫೈನಲಿ ಕಟಿಂಗ್ ಮಾಡಿಸ್ಕೊಂಡ್ ಬಂದಾಯ್ತು ಅಲ್ಲ, ಸ್ನಾನನೂ ಮಾಡಾಯ್ತು, ಎಲ್ಲ ಆಯ್ತು. ಇವಾಗ ನಮ್ಮ ಅಕ್ಕಂತಲ್ಲಿ ಹೋಗಿದ್ದೆ, ಸಿಸ್ಟಮ್ ಆಗಿ ನೂರು ರೂಪಾಯಿ ಕೊಟ್ಟವ್ರೆ. ನೂರು ರೂಪಾಯಿ ಕೇಳದೆ ದೇವ್ಕೊಂಡು ಬಂದ್ಬಿಟ್ಟೆ. ಸೊ ಇವಾಗ ಸದ್ಯಕ್ಕೆ ಅಂಗಡಿಗೆ ಹೋಗಿ ಏನು ಬೇಕು ತಿನ್ಕೊಂಡು ಸೀದಾ ವೀಡಿಯೋ ಶೂಟ್ ಮಾಡಕ್ ಹೋಗೋದು. ಹೆಂಗೆ ಕಾಣ್ತಿದ್ದೀನಿ, ಹೆಂಗೆ ಪರವಾಗಿಲ್ಲ, ಚೆನ್ನಾಗಿ ಕಾಣ್ರು ಪರವಾಗಿಲ್ಲ, ಇಶ್ ಇಷ್ಟೇ ಇರಲಿ. ಸೊ ಇವಾಗ ಯಾಕೆ ಹತ್ತು ರೂಪಾಯಿದ ಐಸ್ ಕ್ರೀಮ್ ಇಲ್ವಾ? ತೋರಿಸಿ ಯಾವುದು ಅಂತ ನಾನು ನೋಡ್ತೀನಿ.
ಓ, ಅದು ಹತ್ತು ರೂಪಾಯಿಗೆ ಹಾಕವ್ರೆ, ಹನ್ನೆರಡು ರೂಪಾಯಿ ಮಾರೋ ಅಂತ ಹೇಳ್ಬೇಕ, ಸುಮ್ಮನೆ ಇರೋದು.
ಅವೇ ಹಂಗೆಲ್ಲ ನಡೆಯಲ್ಲ, ಅದು ಎಮ್ ಆರ್ ಪಿ ರೇಟೇ ಕೊಡಬೇಕು.
ಎಮ್ ಆರ್ ಪಿ ರೇಟ್ ಕೊಟ್ಬಿಡ್ತಾರಲ್ಲಿ.
ಎಷ್ಟಿದು?
ಹನ್ನೆರಡು ರೂಪಾಯಿ.
ಹನ್ನೆರಡು ರೂಪಾಯಿ ಅಂತೆ ಇದು. ಬೇರೆದಿಲ್ವಾ?
ಆಹಾ.
ಹಾಂ ಕೊಡಿ.
ಆಮೇಲೆ
ಆಮೇಲೆ ಒಂದು ಕುರ್ಕುರೆ.
ಇಳು.
ಹಾಂ ಸರಿ. ಹೊಡಿಯೋ, ಕೊಡು, ಇನ್ನೊಂದು ಕೊಡು, ಇನ್ನೊಂದು ಕೊಡು, ಸಾಲಿಲ್ಲ ಅವನಿಗೆ ಕೊಡ. ನೀನು ಹೊಡಿಯೋ,
ನೀನ್ ತರ ಹೆಂಗ್ ಗಂಡ ಅನ್ಕೊಬಿಟ್ಟ.
ಇವನು ಹೈದರಾಬಾದ್ನಿಂದ ಸೈಕಲ್ ತಗೊಂಡ್ ಬರ್ತಾನೆ ಬೆಂಗಳೂರಿಗೆ. ಪೆಟ್ರೋಲ್ ಜಾಸ್ತಿ ಅಂತ ಸೈಕಲಲ್ಲಿ ಬರ್ತಾನೆ ಅದಕ್ಕೆ.
ಕೈ ಕೊಡು.
ಬಾರೋ ಇಲ್ಲಿ ಬಾರೋ, ಮುಂದೆ ಬಾರೋ. ಹ್ಮ್ ಹಾಡಾಡು ಒಂದು. ಏನೋ ಕಾ ಏ ಮನೆ ಕುರ್ಕುರೆ ಸಂಜೆ ಬಂದ ಡೈಲಾಗ್ ಹೊಡಿಯೋ
ನಾವು ಡೈಲಾಗ್ ಕೊಡಿ ಅಷ್ಟೇ. ನಾ ತಿಂತೀನಿ ಪ್ರೇಮ್ ಹಿಂಗೆ ಯಾಕ್ಲಾ ತಿಕ್ಕವ್ರಿ ನೀನು.
ಹೊಡಿಯೋ ಡೈಲಾಗ್ ಹೊಡಿ ಯಾವ್ದಾದ್ರು.
ಏನಂತ ಡೈಲಾಗ್ ಹೇಳ ಸಡಕ.
ಅಕ್ಕನ ಬಗ್ಗೆ ಮಾತಾಡ ಮಾತಾಡು.
ಹಾ, ಈ ಇವಳು ಡಗರ್ ಎಲ್ಲಾರು ಹತ್ತು ರೂಪಾಯಿ ಕೊಡ್ತಾಳೆ ಇವಳು. ಹೇಳ.
ಮತ್ತೆ ಎದುರು ಕೊಟ್ಟು ನೀರ್ ತಗೊಬಂತ ಗಾಡಿ ಕೊಟ್ಟು ಕಳಿಸ್ಬಿಟ್ಟವ್ರೆ. ನೀರ್ ತಗೊಬರ್ಬೇಕು ಇವಾಗ ಹೋಗಿಬಿಟ್ಟು ಸೀದಾ ನೀರ್ ತಗೊಬರ್ಬೇಕು. ಸೊ ಇವಾಗ ಈ ಹುಡುಗ ಬಂದು ಕಾಯಿನ್ ಕೊಡ್ತಾನೆ. ಕೊಡು ಒಂದ್ ಕಾಯಿನ್ ಒಂದ್ ಕಾಯಿನ್. ಸೊ ಇವಾಗ ನೀರ್ ತುಂಬಕಂತ ಬಂದ್ಬಿಟ್ಟಿದೀನಿ. ಸೊ ಕಾಯಿನ್ ಕೊಡ್ತಾವನೆ. ದುಡ್ಡು ನೋಡ್ಬೋದು ಇವಂತಲ್ಲ ಹೆಂಗೈತೆ ಅಂತ. ದುಡ್ಡು ತೋರ್ಸು ಒಂದ್ಸತಿ. ಪೈಸಾ ಆಯ್ತು, ಬಡಿ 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 ಬಡಿ. ಐದನೈದು ರೂಪಾಯಿ ಐದು ರೂಪಾಯಿ ಕಾಯಿನು ಸೀದಾ ಕ್ಯಾನು ಇಡು. ಈ ತರ ನೀರ್ ಬರುತ್ತೆ, ತುಂಬ್ಕೋ ಹೋಗ್ಬೋದು. ಸೊ ಇದೇ ತರ ನೀರ್ ತುಂಬೋದಿಲ್ಲಿ ನೋಡ್ಬೋದು ಅಷ್ಟೇ. ಫೈನಲಿ ಇದೇ ಇದೇ ಗಾಡಿ ಮೇಲೆ ಬಂದಿದ್ದೀನಿ, ಅದೇ ಗಾಡಿ ಮೇಲೆ ಹೋಗೋದು. ಫಸ್ಟು ಕ್ಯಾನ್ಗೆ ಪೊಸಿಷನ್ ತಗೋಬೇಕು, ತಗೊಂಡಾಯ್ತು ಕರೆಕ್ಟಾಗಿ. ಆಮೇಲೆ ಇಲ್ಲಿ ಬರ್ಬೇಕು, ಬಂದು ಐದು ರೂಪಾಯಿ ಹಾಕ್ಬಿಡೋದು, ನೀರು ಬಂದ್ಬಿಡುತ್ತೆ. ಝಕಾಸ್, ಒಳ್ಳೆ ಸಿಸ್ಟಮ್ ಕುಡಿಯೋರಿಗೆ. ಮತ್ತೆ ಇಲ್ರಿ ಒಳ್ಳೆ ಕೆಲಸ ಐತೆ, ಯಾರಿಗ್ ಬೇಕು ಫೋನ್ ಮಾಡ್ಬಿಡ್ರಿ ಡೆಲಿವರಿ ಬಾಯ್ ಆಗಿ. ನೋಡ್ಬೋದು ಟ್ಯಾಂಕರು ಟ್ಯಾಂಕರು ಕಟ್ಸಿರೋದು ಅವರು, ನೋಡ್ಕೊಂಡಿರೋದೆಲ್ಲ ಇವರು. ಎಲ್ರು ನೋಡ್ತಾರೆ ವಿಡಿಯೋ ಗಿಡಿಯೋ ಮಾಡಿದ್ರೆ ನೋಡ್ಬೋದು ನೀವು ಅಷ್ಟೇ. ರೆಗ್ಯುಲರ್ ಅಂತ ಹೇಳೋ.